ಹಾಯ್, ಎಲ್ರಿಗೂ ನಮಸ್ಕಾರ. ತುಂಬ ದಿನಗಳಿಂದ ಕೆಲವು ಸಬ್ಸ್ಕ್ರೈಬರ್ಸು ಡೈರೆಕ್ಟಾಗಿ ಫೋನ್ ಕರೆ ಮಾಡ್ತಾ ಇದ್ರು, ಕೆಲವರು ಮೆಸೇಜ್ ಮಾಡಿದ್ರು, ಕಮೆಂಟ್ ಹಾಕಿದ್ರು, ಸರ್ ಲೀಸ್ಟ್ ಯಾವಾಗ, first ಲಿಸ್ಟ್ ಯಾವಾಗ ಬಿಡ್ತಾರೆ ಅಂತ. ಸೊ ಅದಕ್ಕೆ ಕೆಲವೊಂದಿಷ್ಟು ಟೆಕ್ನಿಕಲ್ ರೀಸನ್ಸ್ಗಳು ಕೂಡ ಇರ್ಬೋದು ಅಂತ ನನ್ನ ಒಂದು ಗೆಸ್ಸಿಂಗು. ಸೊ ಈ ವರ್ಷದ್ದು ಇವಾಗ ಆಲ್ರೆಡಿ ಲಿಸ್ಟ್ ಬಿಟ್ಟು ಇನ್ನೇನು ಅಡ್ಮಿಷನ್ ಪ್ರೊಸೆಸ್ ಎಲ್ಲ ಶುರು ಆಗಬೇಕಾಗಿತ್ತು. ಕೆಲವು ಪೇರೆಂಟ್ಸ್ಗಳು ಕೂಡ ಸರ್ ನಮಗೆ ಸೆಲೆಕ್ಷನ್ ಆದರೆ ಏನೋ ಓಕೆ ಸರ್, ಆಗಿಲ್ಲ ಅಂದರೆ ಯಾವ ಶಾಲೆಗೆ ನಮಗೆ ಅಡ್ಮಿಷನ್ ಮಾಡ್ಸೋಕೆ ತುಂಬ ತೊಂದರೆ ಆಗ್ತಾ ಇದೆ ಅಂತಿದ್ರು. ಬಟ್ ಕೆಲವೊಂದು ಟೆಕ್ನಿಕಲ್ ಇಶ್ಯೂಸಿಂದ ಲೇಟ್ ಆಗಿದೆ ಅಂತ ಒಂದು ಹೇಳ್ಬೋದು. ಸೊ ಯಾವಾಗ ಅಂತಂದರೆ ಮೇ ಬಿ ನಾಳೆ ಅಂದರೆ ಮೂವತ್ತೊಂದನೇ ತಾರೀಕು ಇಲ್ಲಾಂದ್ರೆ ಒಂದನೇ ತಾರೀಕು ಪಕ್ಕ ರಿಲೀಸ್ ಆಗೋ ಒಂದು ಮಾಹಿತಿ ಇದೆ ಖಂಡಿತ. ಯಾಕೆ ಅಂತಂದ್ರೆ ಇಲ್ಲ ನಾಳೆ ಅಥವಾ ನಾಡಿದ್ದು ರಿಲೀಸ್ ಆಗುತ್ತೆ. ನಾಳೆ ಆಗಬಹುದು, ನಾಳೆ ಆಗಿಲ್ಲ ಅಂದ್ರೆ ಶನಿವಾರ ಆಗ್ಬೋದು ಅನ್ನೋ ಒಂದು ನೈಂಟಿ ನೈನ್ ಪರ್ಸೆಂಟ್ ಬಿಡ್ತಾರೆ ಅನ್ನೋ ಒಂದು ಇದರಿಂದ ಮಾಹಿತಿ. ಸೊ ಯಾಕೆ ಅಂತಂದ್ರೆ ಮತ್ತೆ ಒಂದು ಭಾನುವಾರ ಸಿಗುತ್ತೆ, ಅದಕ್ಕೆ ಬೇಕಾದಂತಹ ದಾಖಲೆಗಳು ಕೂಡ ನೀವು ರೆಡಿ ಮಾಡ್ಕೋಬೇಕಾಗುತ್ತೆ. ಕೆಲವರೆಲ್ಲ ಫಾಸ್ಟ್ ಆಗಿರ್ತಾರೆ, ದಾಖಲೆಗಳನ್ನೆಲ್ಲ ರೆಡಿ ಮಾಡ್ಕೊಂಡಿರ್ತಾರೆ. ಅಂದ್ರೆ ಅವರ ಏನಾದ್ರೂ ಮಕ್ಕಳು ಅಂದ್ರೆ ಹಿಂದೆ ಯಾರಾದ್ರೂ ಓದಿದ್ರೆ ಗೊತ್ತಿರುತ್ತೆ. ಕೆಲವರಿಗೆ ಹೊಸದಾಗಿ ಏನಾದ್ರೂ ಸೇರೋರ್ಗೆ ಕೆಲವೊಂದಿಷ್ಟು ದಾಖಲೆಗಳು ಕೂಡ ಅತ್ಯವಶ್ಯವಾಗಿ ಬೇಕಾಗುತ್ತೆ. ಸೊ ಅದನ್ನು ಕೂಡ ಯಾವ್ಯಾವ ದಾಖಲೆಗಳು ಬೇಕು ಅನ್ನೋದನ್ನ ನಾನು ಒನ್ ಬೈ ಒನ್ ಹೇಳ್ತಾ ಹೋಗ್ತೀನಿ, ನೀವು ಒಂದು ನೋಟ್ ಮಾಡ್ಕೊಳ್ರಿ. ಯಾಕೆ ಅಂತಂದ್ರೆ ನಮ್ಮ ಶಾಲೆಗಳು ನಿಮ್ಗೆ ಗೊತ್ತಿರುತ್ತೆ, ಎಲ್ಲ ಇಂಟೀರಿಯರ್ ಪ್ಲೇಸಸ್ ಅಲ್ಲಿ ಇರುತ್ತೆ. ಆ ನಿಮ್ಗೆ ಮತ್ತೆ ಒಂದು ಏನಾದ್ರೂ ಡಾಕ್ಯುಮೆಂಟ್ ಬಿಟ್ಟು ಹೋದ್ರೆ ಮತ್ತೆ ನೀವು ಮನೆಗೆ ಹೋಗೋದು ಬರೋದು ಈ ತರ ತೊಂದರೆ ಆಗೋದು ಬೇಡ. ಇಷ್ಟು ಅಂದ್ರೆ ಅತಿ ಅವಶ್ಯಕವಾದಂತಹ ದಾಖಲೆಗಳು ಏನ್ ಇರಬೇಕು ಅಂತಂದ್ರೆ, ಮೊದಲಿಗೆ ನಿಮ್ಮ ಒಂದು ಮಗು ಏನಾದ್ರು ಪರೀಕ್ಷೆ ಬರೆದಿರುತ್ತಲ್ಲ ಅದರ ಒಂದು ಹಾಲ್ ಟಿಕೆಟ್ ಬೇಕಾಗುತ್ತೆ ಒರಿಜಿನಲ್. ಅದಾದ ನಂತರ ಎರಡನೇದಾಗಿ ಶಾಲಾ ವ್ಯಾಸಂಗ ಪ್ರಮಾಣ ಪತ್ರ ಬೇಕಾಗುತ್ತೆ. ಅಂದ್ರೆ ಈಗ ಅಟ್ ಪ್ರೆಸೆಂಟ್ ಓದ್ತಾ ಇರ್ತಕ್ಕಂಥ ಅಲ್ಲಿಂದ ಒಂದು ಸ್ಟಡಿ ಸರ್ಟಿಫಿಕೇಟ್ ತೆಗೆದುಕೊಳ್ಳಿ. ಹಾಗೆ ಆ ಮಗು ಐದನೇ ತರಗತಿ ಏನ್ ಪಾಸ್ ಆಗಿರುತ್ತಲ್ಲ ಆ ಒಂದು ಪಾಸ್ ಆಗಿರ್ತಕ್ಕಂತಹ ಒಂದು ಅಂಕಪಟ್ಟಿ ಬೇಕಾಗುತ್ತೆ, ಏನು ಪ್ರೋಗ್ರೆಸ್ ಕಾರ್ಡ್ ಅಂತ ಕರಿತೀವಿ, ಅದೊಂದು ಬೇಕಾಗುತ್ತೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ವೆರಿ ಇಂಪಾರ್ಟೆಂಟ್. ಯಾಕೆ ಅಂತಂದ್ರೆ ನಮ್ಮ ಒಂದು ವಸತಿ ಶಾಲೆಗಳು ಎಲ್ಲ ರಿಸರ್ವೇಶನ್ಸ್ ಜಾಸ್ತಿ ಇರೋದ್ರಿಂದ ಏನು ಕ್ಯಾಸ್ಟ್ ಅಂಡ್ ಇನ್ಕಮ್ ಸರ್ಟಿಫಿಕೇಟ್ ಒಂದು ಲಿಮಿಟ್ ಇರುತ್ತೆ. ಸೊ ಹಾಗಾಗಿ ಅತಿ ಮುಖ್ಯವಾಗಿ ಕ್ಯಾಸ್ಟ್ ಅಂಡ್ ಇನ್ಕಮ್ ಸರ್ಟಿಫಿಕೇಟ್ ಅದು ಚಾಲ್ತಿಯಲ್ಲಿ ಇರಬೇಕು. ಆ ಒಂದು ಸರ್ಟಿಫಿಕೇಟ್ ಅನ್ನ ನೀವು ತೆಗೆದುಕೊಂಡು ಬರಲೇಬೇಕಾಗುತ್ತೆ, ಎಲ್ಲ ಒರಿಜಿನಲ್ಸ್ ಇರಬೇಕು. ಮತ್ತೆ ಹಾಗೆ ನಾನು ಯಾವ್ಯಾವ ಡಾಕ್ಯುಮೆಂಟ್ಸ್ ಹೇಳ್ತೀನಿ ಆ ಒಂದು ಡಾಕ್ಯುಮೆಂಟ್ಸ್ ನ ಒಂದು ಎರಡೆರಡು ಜೆರಾಕ್ಸ್ ಪ್ರತಿಗಳನ್ನು ಕೂಡ ನೀವು ತೆಗೆದುಕೊಂಡು ಬರಬೇಕಾಗುತ್ತೆ. ಸೊ ಹಾಗೆ ಇನ್ನೂ ಒಂದು ನಮ್ಮ ಒಂದು ಇಲಾಖೆ ಏನ್ ಮಾಡಿದೆ ಅಂತಂದ್ರೆ ಕೆಲವೊಂದಿಷ್ಟು ಸ್ಪೆಷಲ್ ಕೋಟಾ ಅಥವಾ ಏನ್ ಸ್ಪೆಷಲ್ ಕ್ಯಾಟಗರಿ ಅಂತ ಏನ್ ಕರಿತೀವಿ, ಆ ವಿದ್ಯಾರ್ಥಿಗಳು ಕೂಡ ಒಂದು ವಿಶೇಷವಾದಂತಹ ಕೆಲವರಿಗೆಲ್ಲ ನಾನು ಕಳೆದ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಏನಂತಂದ್ರೆ ಸಫಾಯಿ ಕರ್ಮಚಾರಿ ಆಗಿರ್ಬೋದು ಅಥವಾ ಅನಾಥ ಮಗು ಆಗಿರ್ಬೋದು, ಮತ್ತೆ ಏನ್ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಅಥವಾ ಅಲೆಮಾರಿ ಅರೆ ಅಲೆಮಾರಿ ಅಥವಾ ಕೋವಿಡ್ ಅಲ್ಲಿ ಮೃತಪಟ್ಟಂತಹ ಏನ್ ತಂದೆ ತಾಯಿಂದ್ರ ಮಕ್ಕಳು ಮತ್ತೆ ರೈತ ಆತ್ಮಹತ್ಯೆ ಮಾಡ್ಕೊಂಡಿದ್ರೆ ಅಂತವ್ರ ಮಕ್ಕಳಿಗೆ ನೇರವಾಗಿ ಪರೀಕ್ಷೆ ಇಲ್ಲದೆ ಒಂದು ಅವಕಾಶ ಮಾಡಿಕೊಡೋದ್ರಿಂದ, ಸೊ ಅಂತಹ ಮಕ್ಕಳು ಏನಾದ್ರೂ ಯಾರಾದ್ರೂ ಇದ್ರೆ ಆ ಮಗುವಿನ ಒಂದು ಪಾಲಕರು ಏನಂತಂದ್ರೆ ಆ ಒಂದು ವಿಶೇಷ ಕೋಟಾದಡಿ ಏನು ನೀವು ಸೆಲೆಕ್ಟ್ ಆಗಿದ್ರೆ ಅದರ ಒಂದು ಪ್ರಮಾಣ ಪತ್ರವನ್ನ ನೀವು ಮಸ್ಟ್ ಅಂಡ್ should ಆಗಿ ನೀವು ಅದನ್ನ ಪ್ರೆಸೆಂಟ್ ಮಾಡಲೇಬೇಕಾಗುತ್ತೆ. ಅಂದ್ರೆ ಅದು ಅದಕ್ಕೆ ದು ಏನು ಪೌರ ಕಾರ್ಮಿಕರು ಅಂತ ಏನು ಕರಿತೀವಲ್ಲ, ಅವರು ಅವರ ಒಂದು ಮುನ್ಸಿಪಾಲಿಟಿಲಿ ಕೆಲಸ ಮಾಡ್ತಾ ಇರೋ ಒಂದು ಮೇಲಿನ ಅಧಿಕಾರಿಯಿಂದ ಒಂದು ಪ್ರಮಾಣ ಪತ್ರವನ್ನ ಪಡ್ಕೊಳ್ತಕ್ಕಂಥದ್ದು. ಹೀಗೆ ಅವ್ರಿಗೆ ಸಂಬಂಧಪಟ್ಟಂತಹ ಒಂದು ಇದರಿಂದ ಪ್ರಾಧಿಕಾರದಿಂದ ಒಂದು ಪ್ರಮಾಣ ಪತ್ರವನ್ನ ಪಡೆದಿಟ್ಕೊಳ್ಬೇಕಾಗುತ್ತೆ. ಸೊ ಹಾಗೆ ಇನ್ನು ನೆಕ್ಸ್ಟ್ ಬರೋದಾದ್ರೆ ಆಧಾರ್ ಕಾರ್ಡ್ ಮಗುವಿಂದು ಮತ್ತೆ ತಂದೆ ತಾಯಿದು ಬೇಕಾಗುತ್ತೆ. ಸೊ ಅದಾದ್ಮೇಲೆ ರೇಷನ್ ಕಾರ್ಡು, ಅಂದ್ರೆ ಜೆರಾಕ್ಸ್ ಪ್ರತಿಗಳು ಇವು ಎರಡು ಸೆಟ್ಟು, ಆಧಾರ್ ಕಾರ್ಡು ಮತ್ತೆ ರೇಷನ್ ಕಾರ್ಡು. ಅದಾದ ನಂತರ ಆ ಮಗುವಿನ ಒಂದು ಬ್ಯಾಂಕ್ ಪಾಸ್ಬುಕ್ ಏನು ಮುಖಪುಟ ಇರುತ್ತಲ್ಲ, ಫೋಟೋ ವಿತ್ ಅಕೌಂಟ್ ಡೀಟೇಲ್ಸ್ ಎಲ್ಲ, ಅದು ಕೂಡ ಬೇಕಾಗುತ್ತೆ. ಯಾಕೆ ಅಂತಂದ್ರೆ ನಿಮ್ಮ ಮಗುವಿಗೆ ಏನಾದ್ರೂ ನೆಕ್ಸ್ಟ್ ಯಾವ್ದಾದ್ರೂ ಒಂದು ವಿಶೇಷ ಸೌಲಭ್ಯ ಕೊಡ್ಬೇಕಾದ್ರೆ ಒಂದು ಬ್ಯಾಂಕ್ ಡೀಟೇಲ್ಸ್ ಅನ್ನ ಕೇಳ್ತಾರೆ. ಸೊ ಹಾಗಾಗಿ ಅದು ಕೂಡ ಬೇಕಾಗುತ್ತೆ. ಸೊ ಅದಾದ ನಂತರ ಮುಂದೆ ಮತ್ತೆ ಯಾವ್ದು ಅಂತಂದ್ರೆ, ಆ, ಮೊದ್ಲೆಲ್ಲ ಇಪ್ಪತ್ತು ರೂಪಾಯಿ ಛಾಪಕ್ಕಾಗದ ಅಫಿಡವಿಟ್ ಇತ್ತು, ಕೋರ್ಟ್ ಅಫಿಡವಿಟ್. ಸೊ ಅದು ಏನಪ್ಪಾ ಅಂತಂದ್ರೆ ವಸತಿ ಶಾಲೆಯಲ್ಲಿ ಓದ್ತಕ್ಕಂತಹ ಮಕ್ಕಳಿಗೆ ಕೆಲವೊಂದು ಷರತ್ತುಗಳಿರ್ತವೆ. ಆ ಷರತ್ತುಗಳಿಗೆ ತಾನು ಬದ್ಧನಾಗಿರ್ತೀನಿ ಮತ್ತೆ ನಮ್ಮ ಮಗು ಬದ್ಧನಾಗಿರುತ್ತೆ ಅನ್ನೋ ಒಂದು ಪ್ರಮಾಣ ಪತ್ರವನ್ನ ಏನು ಛಾಪಾ ಕಾಗದದಲ್ಲಿ ಮಾಡ್ಕೊಡೋಬೇಕಾಗಿರೋದ್ರಿಂದ ಈಗ ಇಪ್ಪತ್ತು ರೂಪಾಯಿ ಇಲ್ಲ, ಮೋಸ್ಟ್ಲಿ ಅದು ಹಂಡ್ರೆಡ್ ರುಪೀಸ್ ಆಗಿರುತ್ತೆ ಅನ್ಕೋತೀನಿ. ಆ ಒಂದು ಛಾಪಾ ಕಾಗದನು ಕೂಡ ನೀವು ತೆಗೆದುಕೊಂಡು ಬರ್ಬೇಕಾಗುತ್ತೆ. ಸೊ ಅಲ್ಲಿ ನಿಮ್ಗೆ ಒಂದು ಡೌಟ್ ಬರುತ್ತೆ, ಛಾಪಾ ಕಾಗದ ತೆಗೆದುಕೊಂಡು ಬರಕ್ ಹೋದಾಗ ಅಲ್ಲಿ first ಪಾರ್ಟಿ ಯಾರು, ಸೆಕೆಂಡ್ ಪಾರ್ಟಿ ಯಾರು ಅಂತ. first ಪಾರ್ಟಿ ಯಾರಾಗಿರ್ತಾರೆ ಅಂತಂದ್ರೆ ನಿಮ್ಮ ಒಂದು ಪೋಷಕರೇನಿರ್ತೀರಿ ಆ ಪೋಷಕರೇ first ಪಾರ್ಟಿ ಆಗಿರ್ತೀರಿ. ಸೆಕೆಂಡ್ ಪಾರ್ಟಿ ಬಂದ್ಬಿಟ್ಟು ಯಾವ ವಸತಿ ಶಾಲೆಗೆ ಮಗು ಆಯ್ಕೆ ಆಗಿರುತ್ತೋ ಆ ವಸತಿ ಶಾಲೆಯ ಪ್ರಾಂಶುಪಾಲರು ಮತ್ತೆ ಆ ವಸತಿ ಶಾಲೆ ಹೆಸರು ಮತ್ತೆ ಅಲ್ಲಿ ಇರ್ತಕ್ಕಂಥ ಪ್ಲೇಸ್ ಅನ್ನ ನೀವು ಹಾಕ್ಬೇಕಾಗುತ್ತೆ ಸೆಕೆಂಡ್ ಪಾರ್ಟಿ. ಇದು ಇಷ್ಟು. ಅದಾದ ನಂತರ ಮತ್ತೆ ಇನ್ನೂ ಏನ್ ಬೇಕು ಅಂತಂದ್ರೆ ಒಂದು six copies of passport size photos, ಏನು ಒಂದು ಆರು ಕಾಪಿ ಭಾವಚಿತ್ರವನ್ನ ಪಡೆದುಕೊಳ್ಳ ಅಂದ್ರೆ ನೀವೆಲ್ಲ ಇಷ್ಟೆಲ್ಲ ಕಲೆಕ್ಟ್ ಮಾಡ್ಕೊಂಡು ನೇರವಾಗಿ ಯಾವ ಮಗು ಸೆಲೆಕ್ಷನ್ ಆಗುತ್ತಲ್ಲ, ನಿಮ್ಗೆ selection list ಬಿಡ್ತಾರೆ ನೆಕ್ಸ್ಟ್. ಆ selection list ಅಲ್ಲಿ ಹೇಗೆ ನೋಡ್ಕೊಳ್ಳೋದು ಕೂಡ ಮತ್ತೆ ನೆಕ್ಸ್ಟ್ ನಾನು ವಿಡಿಯೋದಲ್ಲಿ ಹೇಳ್ತೀನಿ, ಅದನ್ನ ಹೇಗೆ ನೋಡ್ಕೊಳ್ಳೋದು, ನಿಮ್ಮ ಮೊಬೈಲಲ್ಲೇ ಯಾವ ರೀತಿ ರಿಸಲ್ಟ್ ಅನ್ನು ಚೆಕ್ ಮಾಡ್ಬೋದು, ನಿಮ್ಮ ಮಗು ಯಾವ ಶಾಲೆಗೆ ಸೆಲೆಕ್ಷನ್ ಆಗಿದೆ ಅಥವಾ ಯಾರು ಸೆಲೆಕ್ಷನ್ ಆಗಿಲ್ಲ ಅಂದ್ರೆ district wise selection list ಬಿಡ್ತಾ ಇದ್ದಾರೆ. ಸೊ ಹಾಗಾಗಿ ಇಷ್ಟೆಲ್ಲಾ ದಾಖಲೆಗಳನ್ನ ನೀವು ರೆಡಿ ಮಾಡಿಕೊಂಡು ಸೆಲೆಕ್ಷನ್ ಆಗಿರ್ತಕ್ಕಂಥ ವಸತಿ ಶಾಲೆಗೆ ಭೇಟಿ ಕೊಟ್ರೆ ನಿಮ್ದು ಅವತ್ತೇ ಅಡ್ಮಿಷನ್ ಕಂಪ್ಲೀಟ್ ಆಗುತ್ತೆ. ಸೊ ನಾನು ಕೊಟ್ಟಂತ ಮಾಹಿತಿ ನಿಮ್ಗೆ ಖಂಡಿತ ಇಷ್ಟ ಆಗಿದೆ ಅನ್ಕೊಂತೀನಿ. ಮತ್ತೆ ಇಷ್ಟ ಆದ್ರೆ ತಡ ಮಾಡಬೇಡಿ, ಈ ಒಂದು ವಿಡಿಯೋಗೆ ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ನ ಯಾರಾದ್ರೂ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ. ಅಂದ್ರೆ ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ ಒಂದು ಇನ್ಫಾರ್ಮೇಶನ್ ಕೊಡೋದ್ರಿಂದ first ಲಿಸ್ಟ್ ಆಯ್ತು, ಮತ್ತೆ ನೆಕ್ಸ್ಟ್ ಲಿಸ್ಟ್ಗಳು ಯಾವಾಗ ಬರುತ್ತೆ, ಕೆಲವ್ರದ್ದು ಇನ್ನೂ ಟೆಕ್ನಿಕಲ್ ಇಶ್ಯೂಸ್ ಇಂದ ಮಾರ್ಕ್ಸ್ ಚೆನ್ನಾಗಿ ತೆಗೆದಿರುತ್ತೆ, ಅಡ್ಮಿಷನ್ ಆಗಲ್ಲ, ಯಾಕೆ ಆ ಥರ ಆಗಲ್ಲ ಅಂದ್ರೆ ನನ್ನ ಒಂದು ಅನುಭವಗಳನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಹೇಳ್ತಾ ಹೇಳೋದ್ರಿಂದ ನಿಮ್ಗೆ ಅನುಕೂಲ ಆಗುತ್ತೆ. ಆ ಉದ್ದೇಶದಿಂದ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಕೆಲವರೆಲ್ಲ ಪೇರೆಂಟ್ಸು ಬೇರೆ ಬೇರೆ ಕ್ವಶನ್ ಕೇಳಿದ್ದಾರೆ, ಆ ಕ್ವಶನ್ಗೆ ನಾನು ಉತ್ತರವನ್ನು ಹೇಳ್ತೀನಿ ಮುಂದಿನ ವಿಡಿಯೋದಲ್ಲಿ ಅಂತ ಹೇಳ್ತಾ, ಸೊ ಲೈಕ್ ಕೊಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.